ಡ್ರಾಮಾ ಇರೆಗ್ ಜನಕುಲೆಗ್ ಈನ ಬೋರ್ಡ್ ಒಂಜಿ ಡ್ರಾಮೋಡು ಈನ ತೂವರೆ ಬರ್ಪೆರ್ ಅವು ಪೂರ ಉಂಡು.
ಫಸ್ಟಿಗೆ ಮಸ್ತ್ ತೆಲ್ತ, ಲಾಸ್ಟಿಗೆ ಸತ್ಯವಾದ್ಲೆ ಅನ್ ಬುಲ್ತದೆ. ಆಗ ನಾಟಕ ಭಾರಿ ಖುಷಿ ಆಗ್ತದೆ.
ಅಕೇರಿ ಮುಟಲ ಒಂಜಿ ಸಸ್ಪೆನ್ಸ್ ದಿವೊಂದು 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 ಬೈದೇರು. ಕುಲ್ಲಿನಕ್ಲೆಗ್ ಒಂಜಿ ಲಕ್ಕದ ಪೋಪಿನಂಚಿನ ಒಂಜಿ ಚಾನ್ಸೇ ಇಜ್ಜಿ ನೆಟ್.
ಹೃದಯಕ್ಕೆ ತಟ್ಟು ಹಾಗೆ ಅವರು ಅದನ್ನು ಪ್ರೆಸೆಂಟ್ ಮಾಡಿದ್ದಾರೆ.
ಡ್ರಾಮಾ ಬಾರಿ ಶೋಕ್ ಕೊನತೇರು, ಬಾರಿ ಶೋಕ್ ಕೊನತೇರು ಪಂಡ ಒಂಜಿ ಹೊಸ ನಮೂನೆಡ್ ಒಂಜಿ ಸೌಹಾರ್ದತೆ, ಒಂಜಿ ಮಾತ ಜಾತಿ ಮತ ಭೇದ ಉಪ್ಪರಬಲ್ಲಿ ಬಂದದ ಒಂಜಿ ಸೌಹಾರ್ದತೆ ತೋಜಾವನಂಚಿನ ಬೊಕೊಂಜಿ ನೆರೆ ಕರೆಟ್ ಪೂರ ಎಂಚ ಸಂಬಂಧಲು ಪೂರ ಬೆಲೆ ಬುಲೆ ಉಂಡು ಪಂಡದು ಅಕೇರಿ ಮುಟಲ ಒಂಜಿ ಸಸ್ಪೆನ್ಸ್ ದಿವೊಂದು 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 ಬೈದೇರು. ಕುಲ್ಲಿನಕ್ಲೆಗ್ ಒಂಜಿ ಲಕ್ಕದ ಪೋಪಿನಂಚಿನ ಒಂಜಿ ಚಾನ್ಸೇ ಇಜ್ಜಿ ನೆಟ್. ಬೊಕ ಮಾತ ಆ್ಯಕ್ಟರ್ನಕುಲು ಪೂರ ಬಾರಿ ಶೋಕ್ ಮಲ್ದೇರು, ಬಾರಿ ಶೋಕ್ ಮಲ್ದೇರು ಪಂಡ ನ್ಯಾಚುರಲ್ ಆದ್ ಒಲ್ಪಲ ಒಂಜಿ ತಡವರಿಕೆದ ಅಂತೆ ಬಾರಿ ಪೊರ್ಲು ಮತ್ತೆ ಲೈಟ್ ಆವಡ್ ಮ್ಯೂಸಿಕ್ ಆವಡ್ ಪೂರ ನಾಟಕಗೂ ಪೂರಕವಾದುಂಡು. ಖಂಡಿತವಾದಲ ಈ ಒಂದು Aunty uncle success ಒಂದು ಮಸ್ತ್ ಪ್ರದರ್ಶನ ಆವಡ್, ಮಸ್ತ್ ಪ್ರದರ್ಶನ ಆದ್ ಮಸ್ತ್ ಜನಕಲ್ನ ಒಂಜಿ ಮೆಚ್ಚುಗೆ ಪಡೆಯಡುಂದು ಈ ಸಂದರ್ಭ ಯಾನ್ ಆಶೆ ಪಡೆ.
Aunty. Thank you sir, thank you.
ಮಾತೆರೆಗ್ಲ ಎಡ್ಡೆ ಆವಡ್.
ಎಂತ ಹೇಗೆ?
ಹೇಳಲೇಬೇಕು, ನಾನು ಹೋಗುವ ತಿರ್ಗಾ ಬಂದು ಹೇಳ್ತಾ ಇದ್ದೇನೆ, ಮನದಂಟುವಂತಹ ನಾಟಕ ತುಂಬ ಚೆನ್ನಾಗಿದೆ, ತಮಾಷೆ ಉಂಟು, ಹೃದಯಕ್ಕೆ ತಟ್ಟು ಹಾಗೆ ಅವರು ಅದನ್ನು ಪ್ರೆಸೆಂಟ್ ಮಾಡಿದ್ದಾರೆ. ಎಲ್ಲ ಆ್ಯಕ್ಟ್ರು ತುಂಬ ಚೆನ್ನಾಗಿ ಬರೆದಿದ್ದಾರೆ, ಒಳ್ಳೆ ಇದು ಡೈಲಾಗ್ಸ್ ತುಂಬ ಚೆನ್ನಾಗಿದೆ, ಸೂಪರ್.
ಹಾಂ, ಸೂಪರ್ ಆಗಿದೆ ನಾಟಕ. ಮತ್ತು ಯಾಕೆಂದರೆ ಒಂದು ಮದುವೆಯಾದ ಒಂದು ಹುಡುಗಿ ಮನೆಗೆ ಬಂದ ನಂತರ ಆ ಅತ್ತೆ ಮತ್ತು ಮಾವನನ್ನು ಯಾವ ರೀತಿ ನೋಡಬೇಕು, ಯಾವ ರೀತಿ ಅವರನ್ನು ಈಗ ಟ್ರೀಟ್ ಮಾಡಬೇಕು, ಅದನ್ನು ಕರೆಕ್ಟಾಗಿ ಅವರನ್ನು ತೋರಿಸಿಕೊಟ್ಟಿದ್ದಾರೆ. ನಿಜವಾಗಿ ಮದುವೆ ಆಗುವಂಥ ನವ ದಂಪತಿಗಳಿಗೆ, ಮದುವೆ ಆಗುವಂಥ ಯಾರೇ ನೆಕ್ಸ್ಟ್ ಮದುವೆ ಆಗುವಂಥವರು ಕರೆಕ್ಟಾಗಿ ಇದನ್ನು ಈ ಫಸ್ಟ್ ಈ ನಾಟಕವನ್ನು ನೋಡಿ ಅವರು ದಾಂಪತ್ಯ ಜೀವನ ಕಾಲಿರಿಸಿ ಉತ್ತಮ ಅಂತ ನಾನು ಇವತ್ತು ಹೇಳ್ತಿದ್ದೇನೆ.
ಅಷ್ಟು ಖುಷಿ ಆಯ್ತು?
ಅಷ್ಟು ಖುಷಿ, ಸತ್ಯ ವಿಷಯ ಹೇಳ್ತೇನೆ, ಅಷ್ಟು ಖುಷಿಯಾಗಿದೆ.
ಎಮೋಷನಲ್ ಆದ್ರಿ?
ಹಾಂ, ಎಮೋಷನಲ್ ಭಯಂಕರ. ಲಾಸ್ಟ್ ಮೂಮೆಂಟ್ ಹಂಗೆ ಬೇಜಾರು ಆಯ್ತು ಪಾಪ. ಆ ಒಂದು ಆ್ಯಕ್ಟಿಂಗ್ ಆ ಹುಡುಗನದ್ದು ಸೂಪರ್ ಆಗಿದೆ. ಏನೇ ಆಗಲಿ ಆ ಒಂದು ಏನು ಮಾಡಲಿಕ್ಕೆ, ಒಂದು ಕಡೆ ಹೆಂಡತಿನ ಬಿಡ್ಲಿಕ್ಕೆ ಆಗೋದಿಲ್ಲ, ಒಂದು ಕಡೆ ಅಪ್ಪ ಅಮ್ಮನ ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ ಒಂದು ಪರಿಸ್ಥಿತಿ, ಸಂದಿಗ್ಧ ಪರಿಸ್ಥಿತಿ ಅವನಿಗೆ ಬಂದಿದೆ ಆ ಹೊತ್ತಿಗೆ. ಅದು ಸೂಪರ್ ಆಗಿದೆ ಆ್ಯಕ್ಟಿಂಗ್ ಸೂಪರ್. ಇದು ಮಾತ್ರ ಕ್ಲಿಕ್ ಆಗ್ತದೆ ಈ ನಾಟಕ, ಗ್ಯಾರಂಟಿ ಖಂಡಿತ.
ಆಂಟಿ ಮತ್ತೆ ಅಂಕಲ್.
ಆಂಟಿ ಮತ್ತು ಅಂಕಲ್.
Thank you.
ಎಲ್ಲೆಲ್ಲಿ ಜೋಕುಲು ಮದ್ನಾಪಿನಕುಲು ತೋಡ್ತಿನ ನಾಟಕ ತೂವೋಡು ಪಂಡ ಜೋಕುಲ್ನ ಭವಿಷ್ಯದ ಬಗ್ಗೆ ಅಂದು ನನ್ನ ಅಪ್ಪ ಅಮ್ಮನ ಎಂಚ ತೂವೋಡು ಎಂಚ ನುಮಲ್ಪೋಡು ಪಂದು ನೇನು ತೂದು ಕಲ್ಪೋಡು.
ದಾಯೆಗ್ ತೂವೊಡು ಸರ್?
ಫಸ್ಟಿಗೆ ಮಸ್ತ್ ತೆಲ್ತ, ಲಾಸ್ಟಿಗೆ ಸತ್ಯವಾದ್ಲೆ ಅನ್ ಬುಲ್ತದೆ. ಆಗ ನಾಟಕ ಭಾರಿ ಖುಷಿ ಆಗ್ತದೆ, ಸೂಪರ್, ಮಸ್ತ್ ಸೂಪರ್ ಆತು ನಿಂಗೆ. Aunty Uncle ನಾಟಕ ಪಂಡ ಸೂಪರ್. ಒಂದು 110 500 ಒಂದು ಆಂಡಲ ಪ್ರದರ್ಶನ ಆಂಡಲ ಇಂಕ್ಲೆ ಖುಷಿಯೇ, ಮಸ್ತ್ ಖುಷಿ ಆತು ನಿಂಕ್ಲಿಗೆ.
ಪ್ರದರ್ಶನ. Thank you, thank you, thank you.
Thank you sir.
ತುಂಬ ಖುಷಿ ಆಯಿತು. ಕೊನೆ ತನಕ ಒಂದು ಸಸ್ಪೆನ್ಸ್ ಕ್ರಿಯೇಟ್ ಮಾಡ್ತಾ ಹೋಗ್ತಾರೆ. ಕ್ಲೈಮ್ಸ್ ತುಂಬ ಚೆನ್ನಾಗಿದೆ. ಟೈಮ್ ಹೋದದೇ ಗೊತ್ತಾಗಲಿಲ್ಲ. ಮತ್ತು ಒಳ್ಳೆ ಸಂದೇಶ ಕೊಟ್ಟಿದ್ದು ಅದರಲ್ಲಿ ತುಂಬ ಚೆನ್ನಾಗಿದೆ. ಎಲ್ಲರ ಆ್ಯಕ್ಟಿಂಗ್ ಕೂಡ, ಆ್ಯಕ್ಟಿಂಗ್, ಡೈಲಾಗ್ ಡೆಲಿವರಿ ತುಂಬ ಚೆನ್ನಾಗಿದೆ.
ಸೂಪರ್ ಇತ್ತುಂಡು ಆ್ಯಕ್ಚುಲಿ ಡ್ರಾಮಾ. ಆ್ಯಕ್ಟರ್ಸ್, ಆ್ಯಕ್ಟ್ರೆಸ್ ಮಸ್ತ್ ಆ್ಯಕ್ಟಿಂಗ್ ಸೂಪರ್ ಮಲ್ತೆರ್. ಅವು ನಾಟಕ ಅಂದ್ ಗೊತ್ತೇ ಆಪುಜಿ ಆ್ಯಕ್ಚುಲಿ.
ರಿಯಾಲಿಟಿಗೆ ಆತ ಕೈತಲ್ ಉಂಟು.
ರಿಯಾಲಿಟಿ ಮಸ್ತ್ ಕೈತಲುಂಡು. ಬೊಕ್ಕ ಲಾಸ್ಟ್ ಎಂಕುಲು ಬುಲ್ತ ಎಮೋಷ್ನಲ್ ಆಯ.
ಎಮೋಷನಲ್ ಆಯೋ.
ಆಂಡ ಒಂದು ಟೀಮ್ ಉಂಡತೆ, ಬೆಸ್ಟ್ ಟೀಮ್. ನನ್ನೆಲ್ಲ ಇತ್ತೆ ಸಿಕ್ಸ್ತ್ ಸೆವೆಂತ್ ಸೀನ್ ಆಜನೆ ಶೋ ಪನೊಂತೇರತೆ. ನಾನು ಅವು 100 1000 ಎಪಿಸೋಡ್ಸ್ ಆವರೆ ಚಾನ್ಸಸ್ ಮಸ್ತ್ ಉಂಡು. Super, thank you.
ನಾಟಕ ಟೌನ್ ಹಾಲ್ಡ್ ಬಾರಿ ಶೋಕದ ನಾಟಕ. ಲಕುಮಿ ತಂಡದ ಆ Aunty Boka Uncle ಪುದರ್ಗೆ ಎನ್ನಾಗ ಜನಕ್ಲೆಗ್ ಬೇತೆ ರೀತಿ ಭಾಸ ಆಪುಂಡು. ಆಂಡ ಟೈಟಲ್ಗ್ಲ ನಾಟಕಗಳು ಮಸ್ತ್ ವ್ಯತ್ಯಾಸ ಉಂಡು. ಬಾರಿ ಶೋಕದ ನಾಟಕ, ಬಂಜರ ತೆಲಿಪೊಲಿ. ಇನಿ ಟೌನ್ ಹಾಲ್ಡ್ ಮಸ್ತ್ ಜನ ಕ್ರೌಡ್ ಇತ್ತು. ಇನಿ ಮೊಸರುಡಿಗೆ ಇತ್ತನಲ್ಲ, ಜನಕುಲು ಫುಲ್ ಪ್ಯಾಕ್ ಇತ್ತೇರು ಟೌನ್ ಹಾಲ್ಡ್. ಬಾರಿ ಶೋಕದ ಡ್ರಾಮಾ, ಮಾತೆಲ್ಲ ಎಂಜಾಯ್ ಮಲ್ತೇರು, ಎಂಕುಲ್ಲ ಎಂಜಾಯ್ ಮಲ್ತ. ಅರವಿಂದಣ್ಣನು ಒಂಜಿ ಪೊಸ ಗೆಟಪುಡು ನೆಟ್ ತೂವೊಲಿ, ಬಿಂದಾಸ್ ಕಾಮಿಡಿ ಅರವಿಂದಣ್ಣನ. ಬೊಕ ಸಬ್ಜೆಕ್ಟ್ ಲಂಚನೆ ಎಡ್ಡೆ ಸಬ್ಜೆಕ್ಟ್ ಇತ್ತ, ಸಮಾಜಕ್ಕೆ ಬೋಡಿತ್ತಿನ ಸಬ್ಜೆಕ್ಟಿನ ತುಳಸಿ ಮಂಜೇಶ್ವರ ಬಾರಿ ಶೋಕದ ಡ್ರಾಮಾ ಬರೆತೇರು. ಅಂಚನೆ ಪ್ರತಿಯೊಂಜಿ ಆರ್ಟಿಸ್ಟ್ಲ ಎಡ್ಡೆ ಮಲ್ದೇರು. ನಿಕಲ್ನ ಓಲ್ಲ ಡ್ರಾಮಾ ಇತ್ತಿನ ತೂಲೆ, ಮಿಸ್ ಮನ್ಪೊಡ್ಚಿ. Aunty Boka Uncle.
ಇನಿ Aunty Boka Uncle ನಾಟಕ ತೋರ ಉಡುಪಿಡ್ದು ಬೈದೆ. ಅಂಡ ಬೈದಿನ ಎಂಕ್ ಮಸ್ತ್ ಖುಷಿ ಆಂಡ್. ಕರಿನ ಮುಜಿನಾಲ್ ವರ್ಷೊಡ್ದಿಂಚಿ ಲಕುಮಿದ ನಾಟಕ ನಮ್ಮ ತೂವೊಂದೇ ಉಲ್ಲ. ಈ ಮುಜಿನಾಲ್ ವರ್ಷೊಡ್ದಿಂಚಿ ತೂಯಿನ ನಾಟಕ one of the best drama. ಪನ್ನಗ ಲೈಟಿಂಗ್ ಉಪ್ಪು, ಸ್ಟೋರಿ ಉಪ್ಪು, ಕಾಮಿಡಿ ಉಪ್ಪು, ಟೋಟಲ್ ನಾಟಕದ ಡ್ಯೂರೇಷನ್ಸ್ ಉಪ್ಪು, ಅಥವಾ ಆ ನಾಟಕದ ಬರವಣಿಗೆ, ಅಭಿನಯ ಬಿಡಿ, ಅಭಿನಯ ಪಂಡ್ರೆಜಿ ದೇವನಾಗ ಒಂಜಿ ಮಲ್ಲ ತಂಡ ಪೂರ ಡೆಡ್ ಆಕ್ಟರ್ನಗುಲೆ ಉಪ್ಪುನು, ದುಂಬುಡ್ದಿಂಚಿ ಆಕ್ಟ್ ಮಲ್ತೊಂದಿತ್ತಿನಗುಲೆ.
ಲೈಟಿಂಗ್ ವಿಷಯ, ಬರವಣಿಗೆ, ಅಭಿನಯ, ನುರಿತ ಕಲಾವಿದರನ್ನ ತಂಡನೆ. ಅಂದ್ ಅಂದ್
ಟೋಟಲಿ ಡ್ರಾಮಾ ಇರೆಗ್ ಜನಕುಲೆಗ್ ಈನ ಬೋರ್ಡ್ ಒಂಜಿ ಡ್ರಾಮೋಡು ಈನ ತೂವರೆ ಬರ್ಪೆರ್, ಅವು ಪೂರ ಉಂಡು. Aravind Bolar ಸರ್ನ ಕಾಮಿಡಿ ಉಪ್ಪು, ಅಂಚನೆ ಬೊಕ್ಕ ದಿನೇಶನ್ನೇ, ಬೊಕ್ಕ ನಮ್ಮ ಆರ್ ಗಿರೀಶರ್, ಬೊಕ್ಕ ನಮ್ಮ Shobha Shetty ಮೊಗಲ್ನ ಕ್ಲೈಮ್ಯಾಕ್ಸ್ಡ್ ಅದ್ಭುತವಾಯಿನಂಚಿತ್ತಿನ ಅಭಿನಯ.
ದಿನಶನ ರೇಡಿಯೋ ಅಂದ್
ಖಂಡಿತವಾದ ಏರು ನಾಟಕ ತೂಪೆರ್ ಅಗುಲು ಲಾಸ್ಟಿಗೆ ಕಣ್ಣು ಮುಚ್ಚೊಂದು ಪೋಪೆರಿ, ಸುರುಟು ಎತ್ತು ತೆಲ್ಪೇರ, ಬೊಕ್ಕ ಲಾಸ್ಟಿಗೆ ಒಂಜಿ ರಡ್ಡ್ ಪನ್ನಿ ಕಣ್ಣಡ್ ನೀರು ಖಂಡಿತವಾದ್ಲ ಬರ್ಪುಂಡು.
ಬುಲಿಪವನು.
ಒಂದು ನಮ್ಮ ಲಕುಮಿಗ್ ಒಂಜಿ ಮಲ್ಲ ಮೈಲುಗಲ್ಲು ಆಪುಂಡು ಖಂಡಿತವಾದ್ಲ.
ಖಂಡಿತ, thank you.
ಮಸ್ತ್ ತೆಲಿಪೊಡು ನಿರೀಕ್ಷೆ ದೀದ್ ಬೈದಿನಿ, ಐಕ್ ಮೋಸ ಇಜ್ಜಿ ನಿಜವಾದ್ಲ. ದಾಯೆ ಪಂಡ ಅರವಿಂದನ್ನೇ ಇತ್ತಿ ಬೊಕ್ಕ ಅವು ಒಲ್ಪಲ ತೆಲಿಕೆ ಇತ್ತಿನನೆ. ಡ್ರಾಮಾ ತೂಯಿನ ಬೊಕ್ಕ ಗೊತ್ತಾಂಡ್ ಈ ನಮೂನೆ ತೆಲಿಪೆರುಂಡುಂದು. ಸೊ ಸ್ಟೋರಿ ಲಂಚನೆ ಲಕುಮಿ ಪನ್ನಿ ಬೊಕ್ಕ ಏಪಲ ನಾಟಕ ತಂಡ ಒಂಜಿ ಪ್ರಬುದ್ಧ ತಂಡ ಒಂಜಿ ಲಕುಮಿ ಏಪಲ ಮನೊಲಿ. ದಾಯೆ ಪಂಡ ಈತ್ ವರ್ಷದಿಂಚ ಅವು ನಾಟಕ ರಂಗ ಕೊರ್ತಿನಂಚಿನ ಕೊಡುಗೆ ಅವು ಅಪಾರ ಆಯಿನಂಚಿನ. ಒಂಜಿ ನಾಟಕ ಅಂದ್ ಪನ್ನಗ ಫಸ್ಟ್ ಒಂಜಿ ಪುದರ್ ಶಾಪರ್ಕ ಲಕುಮಿ ಕಲಾಸಂಗಮ ಇಂಚಿನ ಒಂಜಿ ಮಾತಲ ಶಾರದಾ ಆರ್ಟ್ಸ್ ಇಂಚಿನ ಮಾತ ನಂಗೆ ಪುದರ್ ಬರ್ಪುಂಡು. ಸೊ ಐಟ್ಲ ಒಂಜಿ ನಂಗೆ ಲಕುಮಿಂದ ಮನಲಿ ಮಸ್ತ್ ಖುಷಿ ಆಂಡ್ ಡ್ರಾಮ ತೂದು. ಸೊ ನನ್ನ ಮಾತ್ರ ಜನಕ್ಲೆ ಒಲ್ಪ ಮಾತ್ರ ನಿಕ್ಲೆನ ಶೋ ಬುಕ್ ಮಲ್ಪೆರೆ ಇತ್ತುಂಡ ಲಕುಮಿದ ಈ ಆಂಟಿ ಅಂಕಲ್ನ ಬುಕ್ ಮಲ್ಪುನಿ. ನಾಟಕದ ಸಬ್ಜೆಕ್ಟ್ ಒಂಜಿ ವಿಶೇಷತೆ. ದಾಯೆ ಪಂಡ ಎಂಚಿನ ಒಂಜಿ ಸಬ್ಜೆಕ್ಟ್ ಒಂದಿನಿ ಒಂಜಿ ಅಪ್ಪೆಮ್ಮನ ಇಜ್ಜಂದ ನಮ್ಮ ಇಂಜಿನ ಪೂರ ಆಲೋಚನೆ ಮನ್ಪುನ ಪನ್ಪಿನಂಚಿನ ಸಬ್ಜೆಕ್ಟ್ ಬಾರಿ ಒಂಜಿ ವಿಶೇಷ ಸಬ್ಜೆಕ್ಟ್ ಇಲ್ಲ. ಬೊಕ್ಕ ಖಂಡಿತವಾದ್ಲುಂಡು.
Heart touching ಉಂಡ.
ಆ ಲಾಸ್ಟ್ ಸೀನ್ ಆ ಪನ್ನುಂಡ ನನ್ನ ಆಯ್ತು ಡೈರೆಕ್ಟರ್ ನೇರು ಇರೋಲ್ಲ ಗೊತ್ತು ನನಗೆ ಗೊತ್ತಾಪುಂಡು. ಸೊ ಭಾರಿ ಖುಷಿ, ಮಸ್ತ್ ಖುಷಿ. So thank you, thank you, thank you.
ನಮಸ್ಕಾರ, thank you, thank you.